ವಿವರವಾಗಿ ಮಾತನಾಡಿದ್ದೆ. ಈಗ ನಮ್ಮೆಲ್ಲರ ಕರ್ನಾಟಕ ರಾಜ್ಯದ ಹೃದಯ ಗೆದ್ದ ವೈದ್ಯರು ಯಾರಾದ್ರೂ ಇದ್ರೆ ಅದು ನಮ್ಮ ಡಾಕ್ಟರ್ ಮಂಜುನಾಥ್. ರಾಜಕೀಯ ಬರ್ತಾರೋ ಇಲ್ಲೋ ಅಂದ್ಕೊಂಡಿದ್ರು, ಆದ್ರೆ ಡಾಕ್ಟರ್ ಹೆಸರು ಬೆಂಗಳೂರು ಗ್ರಾಮಾಂತರಕ್ಕೆ ಘೋಷಣೆ ಆದಾಗ ಇಡೀ ರಾಜ್ಯದ ಮನೆ ಮಾತಾಗಿ ಇಡೀ ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ಎಲ್ಲರ ಬಾಯಿಂದ ಬಂದಿದ್ದು ಒಂದೇ ಮಾತು, ಡಾಕ್ಟರ್ ಗೆಲ್ತಾರೆ, ಡಾಕ್ಟರ್ ಗೆಲ್ತಾರೆ, ಡಾಕ್ಟರ್ ಗೆಲ್ತಾರೆ, ಡಾಕ್ಟರ್ ಗೆಲ್ತಾರೆ ಅಂತ. ಆ ಗೆಲುವು 2.5 ಲಕ್ಷಕ್ಕೂ ಅಧಿಕ ಮತಗಳಿಂದ ಡಾಕ್ಟರ್ಗೆ ಗ್ರಾಮಾಂತರ ಕ್ಷೇತ್ರದಿಂದ ಆಶೀರ್ವಾದ ಮಾಡಿದ್ದಾರೆ ಜನ. ಒಂದು ಸರಳ ಸಜ್ಜನಿಕೆ ಹೆಸರಾದಂಥವ್ರು, ಎರಡನೇದು ಅನೇಕ ಜನಕ್ಕೆ ಪ್ರಾಣದಾನ ಮಾಡಿದರು. ಇದೆಲ್ಲದರ ಭಗವಂತನ ಆಶೀರ್ವಾದ, ಇದೆಲ್ಲದಕ್ಕೂ ಹೆಚ್ಚಿನ ಆಶೀರ್ವಾದ ಸನ್ಮಾನ್ಯ ದೇವೇಗೌಡರ ಅಪ್ಪಾಜಿಯವರು. ಅಂಥವ್ರು ಇವತ್ತು ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ನಮ್ಮ ಅಂದನಪ್ಪನವರು ಮುಖಂಡರಾದಂಥ ಮನೆಗೆ ಆಗಮಿಸಿದ್ದಾರೆ. ಬಹಳ ಕಾರ್ಯಕ್ರಮದ ಒತ್ತಡ, ಬೆಳಗ್ಗೆ ತುಂಬಾ ಮನೆ ಹತ್ರ ಜನ, ಇವಾಗ ಕುಣಿಗಲ್ಗೋ ಮಾಗಡಿಗೋ ಹೋಗ್ಬೇಕು. ಅವರೊಟ್ಟಿಗೆ ನಮ್ಮ ಮನೆಗೆ ಅನ್ಸೂಯಕ್ಕ ಅವರು ದೇವೇಗೌಡರು ಕನಕಪುರಕ್ಕೆ ನಿಂತಾಗ ಬಂದಿದ್ರು. ಅವತ್ತು ಯಾವ ರೀತಿ ಸರಳ ರೀತಿ ಇದ್ರು ಅದೇ ರೀತಿ ಸರಳವಾಗಿ ಅನ್ಸೂಯಕ್ಕನವರು ಇವತ್ತು ಇದ್ದಾರೆ. ಡಾಕ್ಟರ್ಗೆ ಜೊತೆ ಜೊತೆಯಾಗಿ ಈ ಗೆಲುವಿಗೆ ಕೀರ್ತಿ ತಂದು ಕೊಟ್ಟವರು, ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವ್ರು ಅನ್ಸೂಯಕ್ಕನವರು. ಅಂತಾರಪ್ಪನವರು, ಕಲಾ ಅಂತಾರಪ್ಪನವರು, ಮನ್ಷಾಮಣ್ಣವರು, ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರು.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾನು ತಡವಾಗಿ ಬಂದಿದ್ದೇನೆ, ಅದಕ್ಕೋಸ್ಕರ ತಮ್ಮಲ್ಲಿ ಒಂದು ಕ್ಷಮೆಯನ್ನ ಕೇಳ್ತೇನೆ. ಯಾಕೆಂದ್ರೆ ಸುಮಾರು ಬೆಳಗ್ಗೆ ಒಂದು 300-400 ಜನ ಬಂದಿದ್ರು ಮನೆಗೆ. ಸೊ ಅವ್ರನ್ನೆಲ್ಲ ಮಾತಾಡಿಸಿ ಕೆಲವು ಅವ್ರ ಸಮಸ್ಯೆಗಳನ್ನ ಆಲಿಸಿ ಬರಬೇಕಾಗತ್ತೆ. ಸೊ ಇವತ್ತು ನನಗೆ ಹೇಳಿದ್ದು ಅಂದಾನಪ್ಪ ಅವರು ನಮ್ಮ ಮನೇಲಿ ತಿಂಡಿಗೆ ಬನ್ನಿ ಅಂತ. ಈ ರೀತಿ ಅಭಿನಂದನಾ ಕಾರ್ಯಕ್ರಮ ಇದೆ ಅಂತ ಗೊತ್ತಿಲ್ಲ. ಸೊ ಅಂದಾನಪ್ಪನವರು, ಮುನ್ರಾಜ್ ಅವರು, ಲಕ್ಷ್ಮೀಕಾಂತ್ ಅವರು, ನಂತರ ಕಲಾ ಅವರು ಮತ್ತು ತಾವೆಲ್ಲ ಸೇರಿದಿರಿ. ಸೊ ಮೊದಲನೇದಾಗಿ ನನ್ನನ್ನು ಈ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಅತಿ ಹೆಚ್ಚಿನ ಮತಗಳಿಂದ ಆಯ್ಕೆ ಮಾಡಿದಂತ ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಹೇಳ್ತೇನೆ. ಯಾಕೆಂದ್ರೆ ಈಗಾಗಲೇ ಮುನ್ರಾಜ್ ಅವರು ತುಂಬಾ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. JDS ಮತ್ತು BJP ಒಟ್ಟಿಗೊಟ್ಟಿಗೆ ಹೆಜ್ಜೆ ಹಾಕಿದ್ರೆ ನಾವು ಏನೆಲ್ಲ ಸಾಧಿಸಬಹುದು ಅನ್ನೋದಕ್ಕೆ ಈ ಚುನಾವಣೆಯೇ ಸಾಕ್ಷಿಯಾಗಿದೆ. ಯಾಕೆಂದ್ರೆ ಮೊದಲ ಹಂತದಲ್ಲಿ ನಡೆದಂತಹ 14 ಕ್ಷೇತ್ರದಲ್ಲಿ 12 ಕ್ಷೇತ್ರದಲ್ಲಿ JDS, BJP JDS ಜಯಗಳಿಸಿದೆ. ಅದರಿಂದ ಬಹಳ ಮುಖ್ಯವಾದದ್ದು. ಯಾಕೆಂದ್ರೆ ಈ ಚುನಾವಣೆಯಲ್ಲಿ ನಾನು ನೋಡಿದಾಗೆ BJP ಮತ್ತು JDS ಕಾರ್ಯಕರ್ತರ ಇದು ಮನಸ್ಸುಗಳು ಒಂದಾಗಿದ್ವು, ಹೃದಯಗಳು ಒಂದಾಗಿದ್ವು. ಬಹಳ ಹಬ್ಬದ ರೀತಿಯಲ್ಲಿ ಚುನಾವಣೆ ಆಯಿತು. ಸೊ ನಾನು ಕೂಡ ಇದು ನಮ್ಮ ಭಾಗ ಲಗ್ಗೆರೆ ಕೂಡ ನಾನು ಬಂದಿದ್ದೆ. ಮುನೇಶ್ವರ ಲೇಔಟ್ ಆಗ್ಬೋದು, ರಾಜೀವ್ ಗಾಂಧಿ ಲೇಔಟ್ ಆಗ್ಬೋದು, ನಂದಿನಿ ಲೇಔಟ್ ಆಗ್ಬೋದು, ಕೊಟ್ಟಿಗೆಪಾಳ್ಯ ಆಗ್ಬೋದು. ಸೊ ಅಲ್ಲೆಲ್ಲ ತಾವುಗಳು ಕೇವಲ ಮತಗಳನ್ನು ಕೊಟ್ಟಿಲ್ಲ ನನಗೆ, ತಮ್ಮ ಪ್ರೀತಿಯನ್ನ ಕೊಟ್ಟಿದ್ದೀರಿ, ನಮ್ಮ ಅಭಿಮಾನವನ್ನ ಕೊಟ್ಟಿದ್ದೀರಿ. ಸೊ ಹೀಗಾಗಿ ಇದು ಯಾವುದೋ ಒಂದು ಪೂರ್ವಜನ್ಮದ ಪುಣ್ಯನೋ ಏನೋ ಅನ್ಸುತ್ತೆ. ಯಾಕೆಂದ್ರೆ ಪ್ರಾರಂಭದಲ್ಲಿ ನನ್ಗೆ ಹಲವಾರು ಜನ ಕೇಳೋರು, ಎಲ್ಲಿ ದೆಹಲಿಯಿಂದ ಬಂದಂತ TV channel ಅವ್ರು ಆಗ್ಬೋದು, ಪ್ರೆಸ್ ರಿಪೋರ್ಟರ್ಸ್ ಆಗ್ಬೋದು, ಡಾಕ್ಟರ್ ನೀವು ಆರಾಮಾಗಿದ್ದೀರಲ್ಲ, ನಿಮ್ಗೇನ್ ಭಯ ಆಯ್ತಾ ಇಲ್ವಾ, ಏನು ಸುಮ್ಮನೆ ಇದ್ದೀರಾ, ಅದು ಅಷ್ಟು ದೊಡ್ಡ ಕ್ಷೇತ್ರ, ಅಷ್ಟು ಪ್ರಭಾವಿ, ಅದು ಬಹಳ ಪ್ರತಿಷ್ಠಿತ ಕ್ಷೇತ್ರ, ದೆಹಲಿ ಇಡೀ ರಾಜ್ಯ ಅಲ್ಲ, ಇಡೀ ರಾಷ್ಟ್ರನೇ ಆ ಕ್ಷೇತ್ರವನ್ನ ನೋಡ್ತೇವೆ. ನಾನು ಪಾರ್ಲಿಮೆಂಟ್ಗೆ ಹೋದಾಗ ಸುಮಾರು ಜನ ಉತ್ತರ ಪ್ರದೇಶದವರು ಅಥವಾ ದೆಹಲಿಯವರು, ಮಧ್ಯಪ್ರದೇಶದವರು, ರಾಜಸ್ಥಾನದವರು, ಅವರೆಲ್ಲ ಕೇಳೋದು, ಡಾಕ್ಟರ್ ಮಂಜುನಾಥ್ ಅಂದಕ್ಕೆ Vinu, Manjunath Vinu, oh you are defeated ಅಲ್ಲ, I mean ಅಂಥವ್ರನ್ನ ಸೋಲ್ಸಿದಿರಲ್ಲ, ಸೊ ಆ ಕೀರ್ತಿ ನಿಮ್ಗೆ ಹೋಗುತ್ತೆ ಅಂತ ಹೇಳ್ತಾರೆ. ಯಾಕೆಂದ್ರೆ ಯಾವಾಗ್ಲೂ ಅಷ್ಟೇ, ಜನಶಕ್ತಿ ಮುಂದೆ ಯಾವುದೇ ಒಂದು ದೊಡ್ಡ ಶಕ್ತಿ ಇಲ್ಲ ಅನ್ಲಿಕ್ಕೆ ಈ ಚುನಾವಣೆನೇ ಒಂದು ಉದಾಹರಣೆ, ಒಂದು ಆದರ್ಶ. ಸಮಾಜದಲ್ಲಿ ಸೇವೆ ಮಾಡಿದವ್ರಿಗೆ, ಸಮಾಜದಲ್ಲಿ ಸಮಾಜಮುಖಿ ಕೆಲಸ ಮಾಡಿದವ್ರನ್ನ ಜನ ಒಂದಲ್ಲ ಒಂದು ದಿವಸ ಗುರುತಿಸ್ತಾರೆ ಅನ್ನೋದಕ್ಕೆ ಈ ಚುನಾವಣೆ ಸಾಕ್ಷಿಯಾಗಿದೆ.
ಸರ್, ಇವತ್ತು ಅಭಿನಂದನೆ ಕಾರ್ಯಕ್ರಮ ಇಟ್ಕೊಂಡಿದ್ದು ಸರ್, ಯಶಸ್ವಿಯಾಗಿ ನಡೆದಿದೆ ಸರ್, ಅದ್ರ ಬಗ್ಗೆ ಒಂದು.
ಇವತ್ತು ಕೇಂದ್ರ ಸಚಿವರಾದಂಥ ಕುಮಾರಿ ಶೋಭಾ ಕರಂದ್ಲಾಜೆ ಅವರು ಹಾಗೂ ಕೇಂದ್ರದ ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಮಂಜುನಾಥ್ ಸಾಹೇಬರು ಇಬ್ಬರಿಗೂ ಇವತ್ತು ಈ ಬಾಯಲ್ಲಿ ಅಭಿನಂದನಾ ಸಮಾರಂಭ ಹಮ್ಮಿಕೊಂಡಿದ್ರು. ಇದರಲ್ಲಿ ಅನೇಕ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಈ ಭಾಗದಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಟ್ಟಿದ್ದಾರೆ. ಇವತ್ತು ಶೋಭಾ ಕರಂದ್ಲಾಜೆ ಅವರು ರಾಷ್ಟ್ರದ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ನಾನು ಶ್ರಮಿಸ್ತೇನೆ, ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಜನರು ಕೊಟ್ಟಿದ್ದಾರೆ. ಅದೇ ರೀತಿ ಮಂಜುನಾಥ್ ಸಾಹೇಬರು ಸಹ ನಮ್ಮ ಕೈಲಾದ ಸೇವೆಯನ್ನು ಮಾಡೋಕ್ಕೆ ಬದ್ಧರಾಗಿದ್ದಾರೆ ಅಂತ ಹೇಳಿ ಹೋಗಿದ್ದಾರೆ. ಇವತ್ತೆಲ್ಲ ಕಾರ್ಯಕರ್ತರಿಗೆ ಒಂದು ಸಂತೋಷ ಆಗಿದೆ. ಅವರಿಗೆ ಭಗವಂತ ಇನ್ನೂ ಶಕ್ತಿ ಕೊಟ್ಟು ಬೇಗ ಕೆಲಸ ಮಾಡುವಂಥ ಇದು ಮಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
Okay sir, thank you.